ನೀವು ಹೀಗೆಲ್ಲ ಮಾತಾಡಿದ್ರೆ ನಿಮ್ಮಿಂದ ನನ್ನ ಮಗಳ ಕೆಟ್ಟ ಹೆಸರು ಬರುತ್ತೆ.
ಯಾಕೆ ಬರುತ್ತೆ?
ಮದ್ವೆ ಆಗಿ ಬಂದ ತಕ್ಷಣ ಅಣ್ಣ ತಮ್ಮಂದ್ರನ್ನ ದೂರ ಮಾಡಿದ್ಲು ಅಂತ ಅಕ್ಕಪಕ್ಕದವ್ರು ಮೊದಲು ಬೈಯೋದು ನನ್ನ ಮಗಳನ್ನ.
ಅಪ್ಪ, ಅದ್ ಹಾಗಲ್ಲಪ್ಪ.
ಸಾಕು ಸುಮ್ನಿರಮ್ಮ, ನಿನ್ನ ಗಂಡನ ಮಾತು ಕೇಳಿ ನೀನು ತಪ್ಪು ಮಾಡ್ಬಿಟ್ಟೆ. ಈ ರೀತಿ ಆಗಿದೆ ಅಂತ ನೀನಾದ್ರೂ ಒಂದು ಫೋನ್ ಮಾಡಿ ವಿಷಯ ತಿಳಿಸಿದ್ದಿದ್ರೆ ನಾನೇ ಬಂದು ಧರ್ಮ ನನಗೆ ಸಮಾಧಾನ ಮಾಡ್ತಿದ್ದೆ. ಖಂಡಿತವಾಗಿ ಇಂಥ ಅನಾಹುತ ಆಗೋದಕ್ಕೆ ನಾನಂತೂ ಬಿಡ್ತಾನೆ ಇರ್ಲಿಲ್ಲ.
ಅಪ್ಪ, ನೀವೇ ಅಲ್ಲ, ಆ ದೇವ್ರೆ ಬಂದ್ ಹೇಳಿದಿದ್ರು ಸಮಾಧಾನ ಆಗೋ ಮಟ್ಟದಲ್ಲಿ ಇರ್ಲಿಲ್ಲ ಅವರು. ಆತುರಗಾರನಿಗೆ ಬುದ್ಧಿ ಮಟ್ಟ ಅನ್ನೋ ಹಾಗೆ ನಡ್ಕೊಂಡ್ರು ಅವರು. ಹಾಸಿಗೆ ಇದ್ದಷ್ಟು ಕಾಲ್ ಚಾಚೋದ್ ಬಿಟ್ಟು ಅಂತಸ್ಗೆ ಮೀರಿ ಆಸೆ ಪಟ್ರು. ಇವ್ರೇನೋ ಮದ್ವೆಗೆ 1.5 ಲಕ್ಷ ರೂಪಾಯಿ ಕೊಡ್ತೀನಿ, ನೀವ್ ಒಪ್ಕೊಂಡಷ್ಟು ಹಣ ಕೊಡಕ್ಕಾಗಲ್ಲ ಅಂತ ಹೇಳಿದೇನೋ ನಿಜ. ಕಾರ್ಯವಾಸಿ ಅವ್ರೇನ್ ಮಾಡ್ಬೇಕಿತ್ತು? ನಮ್ಮ ಯಜಮಾನ್ರೆ ಬರೋವರೆಗೂ ಕಾಯ್ಬೇಕಿತ್ತು. ಅವ್ರು ಬಂದ್ಮೇಲೆ ನೋಡಪ್ಪ, ನಿನ್ ಸ್ಟೇಟಸ್ಗೋಸ್ಕರನಾದ್ರೂ ನಾವಿಷ್ಟೆಲ್ಲ ಖರ್ಚು ಮಾಡ್ಬೇಕು ಅಂತ ಪ್ರೀತಿಯಿಂದ ಕೇಳ್ಬೇಕಿತ್ತು. ಅದು ಬಿಟ್ಬಿಟ್ಟು ತಲೆಗೊಬ್ಬೊಬ್ರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಯಾರ್ ತಾನೇ ಸುಮ್ನೆ ಇರ್ತಾರೆ ಹೇಳಿಪ್ಪ?
ಅರೆ ಏನಪ್ಪ ಇದೆಲ್ಲ?
ಇದನ್ನೆಲ್ಲ ತಂದ್ಬಿಡಿ ಅಂತ ನಾನೇ ಹೇಳಿದ್ದು.
ಓ ಹಾಗ, ಸ್ವಲ್ಪ ಇರಿ, ಯಾವ್ದು ಇಲ್ಲಿ ಇಳಿಸ್ಬೇಡಿ. ಅಲ್ಲ ಹಳೆ ಅಂದ್ರೆ ನೀವಷ್ಟೇ ಇಲ್ಲಿಗೆ ಬಂದಿದ್ದೀರಿ ಅಂತಂದ್ರೆ ಇಡೀ ಸಾಮಾನು ಹೊತ್ಕೊಂಡು ಬಂದಿದ್ದೀರಲ್ಲ. ನೋಡಿ, ಯಾವ್ದು ಇಲ್ಲಿ ಇಳಿಸ್ಬೇಡಿ, ಎಲ್ಲಿಂದ ತಂದಿದ್ರು ಅಲ್ಲಿಗೆ ತಗೊಂಡೋಗಿ. ಹೋಗಿ.
ಒಂದ್ ನಿಮಿಷ ಇರಿ ಮಾವ, ದಯವಿಟ್ಟು ನನ್ನ ಮಾತು ಕೇಳಿ. ನೀವ್ ಏನೇ ಹೇಳಿದ್ರು ಮತ್ತೆ ನಾವು ಆ ಮನೆ ಕಾಲಿಡಲ್ಲ. ಐಶ್ವರ್ಯ ಹೋದ್ರೂ ಮರ್ಯಾದೆ ಕೊಡಲ್ಲ ಅವರು. ಇನ್ನು ಅಣ್ಣ ತಮ್ಮಂದ್ರು ಒಂದಾಗೋ ವಿಷಯನ ದಯವಿಟ್ಟು ಮರ್ತ್ಬಿಡಿ.
ಹೌದಪ್ಪ, ನಾವು ಅಣ್ಣ ತಮ್ಮಂದ್ರೆಲ್ಲ ಒಟ್ಟಿಗೆ ಇದ್ವಲ್ಲ, ಆ ನಂಬಿಕೆ ಮೇಲೆ ನಿಶ್ಚಯ ಮಾಡಿದ್ವಿ. ನಮ್ ತುಂಬಿ ಸಂಸಾರ ಚೆನ್ನಾಗಿ ಇದ್ದಿದ್ರೆ ಮದುವೆನೂ ಆಗ್ತಾ ಇತ್ತು. ಆದ್ರೆ ಏನ್ ಮಾಡ್ತೀಯಾ, ಕೆಲವು ಪೀಡೆ ಪಿಚಾಚಿಗೆಲ್ಲ ಸೇರ್ಕೊಂಡು ವರ ಕೊಡೋ ದೇವ್ರನ್ನೇ ಓಡಿಸ್ಬಿಟ್ರಲ್ಲ. ನೆರಳಾಗಿದೆ ನನ್ನ ಮನೆ ತೊಲೆಗಳಿಗೆ ಗೆದ್ಲಿಡಿ ಯಾವ ಮಾಡ್ಬಿಟ್ರಲ್ಲ. ಈಗ ನಾನೊಬ್ಬ, ನಾನು ಏನ್ ಮಾಡು ಅಂತ ಹೇಳು?
ರೀ ನಿಂತ್ಕೊಳ್ರಿ. ಯಾರೇ ಗೆದ್ಲು ಹಿಡಿಯೋ ಹಾಗೆ ಮಾಡಿದ್ದು? ಯಾರೇ ಪಿಶಾಚಿಗಳು? ನಾವಾ?
ಹೌದು, ನೀವೇ. ನಂದು ಗೋಕುಲವಾಗಿದ್ದ ನನ್ನ ಮನೆ ನರಕ ಆಗಿದ್ದು ನಿಮ್ಮಿಂದಾನೆ. ಇದು ಸತ್ಯ ಅಂತ ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡಿ ಹೇಳ್ತೀನಿ. ಐಶ್ವರ್ಯ ಯಾವತ್ತಿ ಮನೆ ಸೊಸೆ ಆಗಿ ಬಂದ್ಲು ಆವತ್ತೇ ಆ ಬಜಾರಿ ಮಂತ್ರ ಅವತಾರ ತಾಳ್ಬಿಟ್ಲು, ನೀನ್ ಕೈಗೆ ಅವತಾರ ತಾಳ್ಬಿಟ್ಟೆ. ಸಿನಿಮಾ ಗಲಾಟೆ, ಟಿವಿ ಕಿತಾಪತಿ, ಬಟ್ಟೆ ಗಲಾಟೆ, ಮನೆ ತುಕಡ ತುಕಡ ಮಾಡೋ ಸಂಧಾನ, ಪ್ರತಿಫಲ ಈ ವನವಾಸ. ಮೊದಲೇ ತಿರ್ಬೋಗಿ ವಂಶ ನಿಮ್ದು, ನಿಮಗೆ ಎಷ್ಟು ಸೊಕ್ಕಿರ್ಬೇಕಾದ್ರೆ ಇನ್ನು ಆ ಲಕ್ಪತಿ ಮಗಳಿಗೆ ಎಷ್ಟಿರ್ಬೇಡ, ನಿಮಗಿಂತೂ ಎರಡರಷ್ಟು. ಒಟ್ನಲ್ಲಿ ಮೂರ್ ಜನ ಗರ್ತಿರು ಸೇರ್ಕೊಂಡು ಗಮ್ಮನ ಊದೋಟವಾಗಿದ್ದ ನನ್ನ ಮನೆನ ಗಬ್ಬೆ ಬಿಡಿಸ್ಬಿಟ್ರು.
ಛೇ, ಇಲ್ಲ ರೀ, ಇಲ್ಲ. ನಿಮಗೆ ಸ್ವಾಭಿಮಾನ ಅನ್ನೋದೇ ಇಲ್ಲ, ಇಲ್ವೇ ಇಲ್ಲ. ಅದಿದ್ದಿದ್ರೆ ನೀವ್ ಈ ರೀತಿಯಾಗಿ ಮಾತಾಡ್ತಿರ್ಲಿಲ್ಲ. ಅಲ್ಲ ರೀ, ಅವತ್ತು ನಿಮ್ ತಮ್ಮ ನಾನಿಲ್ದೆ ಹೋದ್ರೆ ನೀವೆಲ್ಲ ಭಿಕ್ಷೆ ಬೇಡ್ಬೇಕಾಗುತ್ತೆ ಅಂತ ಅಷ್ಟು ತುಚ್ಛವಾಗಿ ಹೇಳದ್ನಲ್ಲ, ಅದು ನಿಮಗ್ ತಪ್ಪಾಗಿ ಕಾಣಿಸ್ಲಿಲ್ವಾ? ನನಗ್ ಒಬ್ಬಳೇ ಮಗಳು ಸಾಕು, ನನ್ನ ತಮ್ಮಂದಿರನ್ನೇ ಗಂಡು ಮಕ್ಕಳು ಅಂತ ಸಾಕಿ ಬೆಳೆಸ್ದವ್ರನ್ನೇ ತೊರೆದು ನಮ್ಮ ಮಗಳ ಮದುವೆ ಮಾಡೋದಕ್ಕೆ ರಕ್ತ ಸಂಬಂಧನ ಮರೆತು ಖರ್ಚಿನ ಬಗ್ಗೆ ಲೆಕ್ಕಾಚಾರ ಹಾಕಿ ಮಾತಾಡಿದ್ನಲ್ಲ, ಅದು ನಿಮಗ್ ತಪ್ಪಾಗಿ ಕಾಣಿಸ್ಲಿಲ್ವಾ?
ತಪ್ಪಾಯ್ತು, ಒಪ್ಕೋತೀನಿ. ಆದ್ರೆ ಮದುವೆ ಆಗೋದಕ್ಕೆ ಮುಂಚೆ ಯಾವತ್ತಾದ್ರೂ ಅವನ ರೀತಿ ಮಾತಾಡಿದ್ನ? ಅವನ ಹೆಂಡತಿ ಬಂದ್ಮೇಲೆ ತಾನೆ ಅವ್ನು ಬದಲಾಗಿದ್ದು.
ಅದನ್ನೇ ನಾನು ಹೇಳ್ತಿರೋದು.
ನೀನು ಹೇಳ್ತಾ ಇರೋ ಅರ್ಥ ಬೇರೆ. ಅಂದ್ರೆ ನೀವಿಬ್ರು ಅವನ ಹೆಂಡತಿ ಮನ್ಸನ್ನ ನೋಯಿಸ್ತ್ರಿ, ಅದಕ್ಕೆ ಅವನು ಬದಲಾದ ಹಾಗೆ ಮಾತಾಡ್ದ.
ಅವನ ಹೆಂಡತಿ ಏನಂದ್ರು ಕೇಳ್ಕೊಂಡು ನಾವು ಸುಮ್ಮನಿರ್ಬೇಕಾಗಿತ್ತಾ?
ಹೌದು, ಇರ್ಬೇಕಾಗಿತ್ತು. ಒಳ್ಳೇದೇ ಆಗ್ತಾ ಇತ್ತು. ಅವ್ರು ಹೇಳಿದಕ್ಕೆ ಆಯ್ತಮ್ಮ ಆಯ್ತಪ್ಪ ಅನ್ಕೊಂಡಿದ್ದಿದ್ರೆ ನನ್ನ ಮಗಳ ಮದುವೆ ಅದ್ದೂರಿಯಾಗಿ ನಡೀತಾ ಇತ್ತು. ಅದು ಬಿಟ್ಟು ಏತಿ ಅಂದ್ರೆ ಪ್ರೇತಿ ಅನ್ಕೊಂಡು ಅವ್ರ ಮೇಲೆ ಹೊಟ್ಟೆ ಕಿಚ್ಪಟ್ರಿ ನೀವು.
ನಾವು ಅವರ ಮೇಲೆ ಹೊಟ್ಟೆ ಕಿಚ್ಚುಪಟ್ನ? ನಿಜವಾಗ್ಲೂ ಅಂತ ಹೊಟ್ಟೆ ಕಿಚ್ಚು ನನಗಿದ್ದಿದ್ರೆ ನಿಮ್ಮ ತಮ್ಮಂದಿರನ್ನ ನನ್ನ ಸ್ವಂತ ಮಕ್ಕಳ ತರ ಸಾಕ್ತಾ ಇದ್ನ. ನನ್ನ ತವ್ರ ಮನೆ ಒಡವೆಗಳನ್ನೆಲ್ಲ ಮಾರಿ ನನ್ನ ಮಗಳ ವಿದ್ಯಾಭ್ಯಾಸನ ಅರ್ಧಕ್ಕೆ ನಿಲ್ಸಿ ನಿಮ್ಮ ತಮ್ಮಂದ್ರನ್ನ ಓದಿಸ್ತಾ ಇದ್ನ? ಹೇಳ್ರಿ, ಹೇಳಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಈಗ ಗೊತ್ತಾಯ್ತು, ರಕ್ತ ಸಂಬಂಧ ಅನ್ನೋ ದೃಷ್ಟಿಲಿ ನೀವು ಮೂರು ಜನ ಅಣ್ಣ ತಮ್ಮಂದ್ರು ನನ್ನ ರಕ್ತನ ಹೀರ್ಬಿಟ್ರಿ. ನನ್ನ ತ್ಯಾಗನ ನಿಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡು ಕೆಟ್ಟ ಹೆಸರು ತಂದ್ಬಿಟ್ರಿ ನೀವು ನನಗೆ.
ಶಾರದಾ,
ಮುಟ್ಬೇಡಿ ನನ್ನನ್ನ, ಮುಟ್ಬೇಡಿ. ಪಾಪ ಮಾಡ್ದವಳು ನಾನು. ನೀವು ತುಂಬಾ ಒಳ್ಳೆಯವರು. ಲಕ್ಷ್ಮಣ ಭರತನಂತ ತಮ್ಮಂದಿರಿಗೆ ಶ್ರೀರಾಮನಂತ ಅಣ್ಣ ನೀವು. ನಾನು ಸತ್ರ ಪರವಾಗಿಲ್ಲ, ನಾನು ಸತ್ರ ಪರವಾಗಿಲ್ಲ, ನೀವೆಲ್ಲ ಚೆನ್ನಾಗಿರಿ, ನೀವೆಲ್ಲ ಚೆನ್ನಾಗಿರಿ.
ಶಾರದಾ, ಅಕ್ಕ, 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 ಏನಾಯ್ತು?
ಟೆನ್ಷನ್ ಇಂದ ಸ್ವಲ್ಪ BP ಜಾಸ್ತಿ ಆಗಿದೆ.
ಜೀವಕ್ಕೇನೋ ಅಪಾಯ ಇಲ್ಲ ತಾನೆ?
ಇಲ್ಲ, ಹಾಗೇನಿಲ್ಲ. ಇನ್ ಮುಂದೆ ಅವರಿಗೆ ಯಾವುದೇ ರೀತಿ ಟೆನ್ಷನ್ ಕೊಡದೆ ಸರಿಯಾಗಿ ನೋಡ್ಕೋಬೇಕು.
ಸರಿ ಡಾಕ್ಟರ್.
ಹಾಗೇನೆ ಇಲ್ಲಿ ಬರ್ದಿರೋ ಮೆಡಿಸಿನ್ಸ್ ತಗೊಂಬನ್ನಿ.
ಇಲ್ಲಿ ಕೊಡಿ.
ಏ ಬಾಸ್, ಏ ಬಾಸ್, ಒಂದ್ ನಿಮಿಷ. ಯಾಕಪ್ಪ ನಾನ್ ಕರೆದ್ರು ಹಾಗೆ ಹೋಗ್ತಿದ್ಯಾ?
ನಿಮ್ಮನ್ನ ನೋಡಿ ಭಯ ಆಯ್ತು, ಅದಕ್ಕೆ.
ನನ್ನನ್ನು ನೋಡ್ ಭಯ ಆಯ್ತಾ?
ಭಯ ಒಂದೇ ಅಲ್ಲಮ್ಮ ತಾಯಿ, ತಗಲಾಕಿ ಮಗಲಾಗೋ ನಿಮ್ಮ ವರ್ಷೆ ಕೇಳಿ ಅಲ್ಲಾಡೋಗ್ಬಿಟ್ಟಿದ್ದೀನಿ. ಬರ್ತೀನಿ.
ಬೋಸ್, ವಿಷಯ ಏನು ಅಂತ ತಿಳ್ಕೊಳ್ದೆ ನನ್ನ ಬಗ್ಗೆ ತಪ್ಪಾಗಿ ಮಾತಾಡ್ಬೇಡ ನೀನು.
<laughs> ಕೇರಿಗೆಲ್ಲ ಗೊತ್ತಿರೋ ವಿಷಯನೇ ಮೇಡಮ್ ಮಾತಾಡ್ತಾ ಇರೋದು. ಒಡ ಹುಟ್ಟಿದ ಅಣ್ಣ ತಮ್ಮಂದ್ರ ಮನೇನ ಈಡ್ಗಾಯಿ ಹೊಡೆದಾಗ ಹೊಡೆದು ಅವ್ರ ಮನಸ್ಸನ್ನ ಚೂರ್ ಚೂರ್ ಮಾಡಿದವ್ರು ನೀವೇ ತಾನೆ? ನನ್ನ ಶಾಂತಿ ಮದುವೆ ನಿಂತೋಗಿದ್ ನಿಮ್ಮಿಂದ ತಾನೆ? ದೇವತೆ ಹಾಗಿದ್ದ ಶಾರದಕ್ಕ ಜ್ಞಾನ ತಪ್ಪಿ ಬಿದ್ದು ಆಸ್ಪತ್ರೆ ಸೇರೋ ಹಾಗೆ ಮಾಡಿದ್ದು ನೀವೇ ರೀ ಮೇಡಮ್.
ಏನು, ಶಾರದಕ್ಕ ಜ್ಞಾನ ತಪ್ಪಿ ಆಸ್ಪತ್ರೆಲಿ ಇದ್ದಾರಾ?
ಹೌದು, ನಿಮ್ಮಿಂದ ಅವರ ಆಸೆ ಆಕಾಂಕ್ಷೆಗಳು, ಭಾಷೆ ಭರವಸೆಗಳು ಎಲ್ಲ ಹಾಸಿಗೆ ಹಿಡಿದ್ಬಿಟ್ಟು ನಿಮಗೆ ಖಂಡಿತ ಒಳ್ಳೇದಾಗಲ್ಲ ರೀ.
ಅಂಥ ಪಾಪ ನಾನೇನು ಮಾಡಿಲ್ವಲ್ಲ. ಇಷ್ಟೆಲ್ಲ ಆಗೋದಕ್ಕೆ ಶಾರದಕ್ಕನೇ ಕಾರಣ.
ದಯವಿಟ್ಟು ನಿಮ್ಮ ಮಾತನ್ನ ವಾಪಸ್ ತಗೊಳ್ಳಿ. ಆ ಮನೆಯಲ್ಲಿ ಯಾವುದೇ ವಿಷಯದ ಬಗ್ಗೆ ಮಾತಾಡೋ ಹಕ್ಕು, ಬೈದು ಬುದ್ಧಿ ಹೇಳೋ ಅಧಿಕಾರ ಶಾರದಕ್ಕನಿಗಿದೆ. ಆ ತಾಯಿ ಒಬ್ಳಿಲ್ದಿದ್ರೆ ಆ ಮನೆ ಅಡ್ರೆಸ್ಗೆ ಇಲ್ಲದೆ ಯಾವತ್ತೂ ಅಡ್ಗೋಗ್ತಾ ಇತ್ತು. ತನ್ನ ಮೈದುನಿಗೋಸ್ಕರ ಬೇಲಿ ಮೇಗಿಲ ಸೊಪ್ಪನ್ನ ತಿಂದು, ಗಂಡನ ಜೊತೆ ಗಂಜಿ ಕುಡಿದು, ತನ್ನ ತವ್ರ ಮನೆಯಿಂದ ಅಕ್ಕಿ ಬೇಳೆ ತರಿಸಿ ವಿಧ ವಿಧವಾದ ಅಡಿಗೆನ ಮಾಡಿ ನಿಮ್ಮ ಗಂಡನಿಗೆ ಬಡಿಸಿದ್ಲು ರೀ. ಆಗ ತನ್ನ ಗಂಡ ತರ್ತಾ ಇದ್ದ 300 ರೂಪಾಯಿನಲ್ಲಿ, ಕೇವಲ 300 ರೂಪಾಯಿನಲ್ಲಿ ಜೀವನ ಮಾಡಿದ್ಲು. ತನ್ನ ಗಂಡನ ಹಾಗೆ ತಾನು ಯಾವತ್ತೂ ಶೋಕಿ ಮಾಡಲಿಲ್ಲ. ತನ್ನ ಮಗಳ ಮದುವೆಗೆ ಅಂತ ಕೂಡಿಟ್ಟ ಹಣನ ಜೋಡಿಸಿಟ್ಟು ಒಡವೆನ ನಿಮ್ಮ ಗಂಡನಿಗೋಸ್ಕರ ಮಾರಿ ಅವನನ್ನ ದೊಡ್ಡ ಮನುಷ್ಯನಾಗಿ ಮಾಡಿದ್ದು ಶಾರದಕ್ಕರಿ.
ನೀನ್ ಹೇಳ್ತಾ ಇರೋದೆಲ್ಲ ನಿಜನಾ?
ಕಟ್ಟು ಕತೆ ಅಲ್ಲ ಮೇಡಮ್ ಇದು. ನಾನು ಕಣ್ಣಾರೆ ಕಂಡಿರೋ, ಕಿವಿಯಾರೆ ಕೇಳಿರೋ ಸತ್ಯ ಕತೆ ಇದು. ನೀವು ನಿಮ್ಮ ಗಂಡ ಸಾಯೋವರೆಗೂ ದುಡಿದ್ರು ಅವ್ರ ಋಣನ ತೀರ್ಸಕ್ಕಾಗಲ್ಲ ಅಂತ ಋಣನ ಮರ್ತು ಜುಜುಬಿ ವರದಕ್ಷಿಣೆ ಹಣಕ್ಕೋಸ್ಕರ ಜಗಳ ಮಾಡ್ಕೊಂಡು ಅವನ ಹಿಂದೆ ಡಬ್ಬ ಹಿಡ್ಕೊಂಡು ಹೊರಟು ಬಿಟ್ರಲ್ಲ, ಇದು ನಿಮಗೆ ನ್ಯಾಯನಾ?
ಪ್ಲೀಸ್ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡ. ನಿಜವಾಗ್ಲೂ ಶಾರದಕ್ಕ ಇಂಥ ತ್ಯಾಗಮಯಿ ಅಂತ ನನಗೆ ಗೊತ್ತಿರ್ಲಿಲ್ಲ. ನಮ್ಮ ಯಜಮಾನ್ರು ಕೂಡ ಒಂದ್ ಮಾತನ್ನು ಅವ್ರ ಅತ್ತಿಗೆ ಬಗ್ಗೆ ಹೇಳಿರ್ಲಿಲ್ಲ.
<laughs> ನಡುರಾತ್ರಿಲಿ ಕೊಡೆ ಹಿಡಿಯುವಂತ ಐಶ್ವರ್ಯ ಸಿಕ್ತಲ್ಲ, ಅದಕ್ಕೆ ಹೇಳಿಲ್ಲ. ನೀವು ಅದೇ ಗತ್ನಲ್ಲಿ ಅದೇ ಮತ್ನಲ್ಲಿದ್ರಿ, ಅದಕ್ಕೆ ಕೇಳಿ ತಿಳ್ಕೊಳ್ಳಿಲ್ಲ.
ಅದೆಲ್ಲ ಹಾಗಿರ್ಲಿ, ಶಾರದಕ್ಕ ಎಲ್ಲಿದ್ದಾರೆ? ನಾನು ಅವ್ರನ್ನ ನೋಡ್ಬೇಕು.
ನಾನು ಅವತ್ತೇ ಬಡ್ಕೊಂಡೆ, ಈ ಹಣವಂತರ ಸಹವಾಸ ಬೇಡ ಅಂತ. ನನ್ನ ಮಾತ್ ಕೇಳ್ದ? ನನ್ನ ಮಾತ್ ಕೇಳಿದಿದ್ರೆ ಇವತ್ತು ಈ ಗತಿ ನಿನಗೆ ಬರ್ತಿತ್ತಾ? ತಗೋ. ಆ ತಾತ್ಕಿತ್ತಿ ಯಾವ ಕಾಲಿಟ್ಟು ಒಳಗ್ ಬಂದೋ ಏನೋ, ಶಾಂತಿ ಮದ್ವೆ ನಿಲ್ಲಿಸ್ಬಿಟ್ಲು, ನಿನ್ ಮಲಗಿಸ್ಬಿಟ್ಲು, ನಮ್ ಮನೆಗ್ ತೊಳೆದ್ಬಿಟ್ಲು. ಅಕ್ಕ, ಸತ್ಯವಾಗೂ ಒಂದ್ ಮಾತು ಹೇಳ್ತೀನಿ ಕಣಕ್ಕ, ನೀನ್ ಬರುವಾಗ ಬಿಟ್ಟು ಬಂದಿದ್ದಲ್ಲ ಅಕ್ಕಿ ಬೆಳೆ ರಾಗಿ, ಅದನ್ನೇ ನಾವ್ ಇಷ್ಟು ದಿವಸ ಮಾಡ್ಕೊಂತಿದ್ದು. ಇನ್ 2 ದಿನಕ್ಕೆ ಆಗೋಷ್ಟು ರೇಷನ್ ಇದೆ ಕಣಕ್ಕ ಅಷ್ಟೇ.
ಬನ್ನಿ.
ಶಾರದಕ್ಕ ಚೆನ್ನಾಗಿದ್ದೀರಾ? ಅಕ್ಕಂಗೇನೂ ಆಗಿಲ್ಲ ತಾನೆ?
ಆ ನಾನೇನ್ ಡಾಕ್ಟ್ರಾ? ಹೆಂಗಿದಾರೆ ಅಂತ ಟೆಸ್ಟ್ ಮಾಡಿ ಹೇಳೋಕೆ?
ಅಕ್ಕ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಿಮ್ಮನ್ನ ಅರ್ಥ ಮಾಡ್ಕೊಳ್ದೆ ನಾನು ತಪ್ಪು ಮಾಡ್ಬಿಟ್ಟೆ.
20 ವರ್ಷದಿಂದ ಅನ್ಯೋನ್ಯವಾಗಿ ನನ್ನ ಜೊತೆ ಸಂಸಾರ ಮಾಡ್ತಿರೋ ನನ್ನ ಗಂಡನೇ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಇನ್ನು ನನ್ನ ಮೈದ್ನ ನನ್ನೆಲ್ಲ ಅರ್ಥ ಮಾಡ್ಕೋತಾನೆ. ನೀನ್ ತಾನೇ ಹೇಗೆ ಅರ್ಥ ಮಾಡ್ಕೋತೀಯ ಹೇಳು?
ಇಲ್ಲ ಅಕ್ಕ, ನಾನು ತಪ್ಪು ಮಾಡ್ಬಿಟ್ಟೆ. ನಮ್ ತಂದೆ ಶ್ರೀಮಂತರ ಮನೆ ಸೊಸೆ ಮಾಡ್ದೆ ಪ್ರೀತಿಯಿಂದ ಆಸೆ ಪಟ್ಟು ನಿಮ್ಮನೆ ಸೊಸೆ ಮಾಡಿದಾಗ ಕಾರಣ ಏನು ಅಂತ ತಿಳ್ಕೊಂಡಿದ್ದಿದ್ರೆ ನಿಮ್ ಪ್ರೀತಿ, ವಾತ್ಸಲ್ಯದ ಬಾಂಧವ್ಯ, ನಿಮ್ ತ್ಯಾಗ ಏನು ಅಂತ ಗೊತ್ತಾಗ್ತಿತ್ತು. ನಿಮ್ ಕೈ ಮುಗಿದು ಕೇಳ್ಕೊತೀನಿ, ನಿಮ್ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊಂಡು ನನ್ನನ್ನು ಕ್ಷಮಿಸ್ಬಿಡಿ.
ಹೋಗ್ಲಿ ಬಿಡಮ್ಮ, ಏನೋ ಕೆಟ್ಟ ಗಳಿಗೆ ಆಗಿದ್ದಾಗೋಯ್ತು, ಸಮಾಧಾನ ಮಾಡ್ಕೊ.
ಕನಕಕ್ಕ, ನೀವು ಅಷ್ಟೇ ನನ್ನ ಕ್ಷಮಿಸ್ಬಿಡಿ.
ಅಯ್ಯೋ, ನಿನ್ನನ್ನ ಅಷ್ಟು ಸಲೀಸ ಕ್ಷಮಿಸ್ಬಿಟ್ರೆ ನಮ್ ಊಟದ ಪ್ರಾಬ್ಲಮ್ ಬಗೆ ಹರಿದು ಬಿಡುತ್ತಾ? ಏನ್ ನನ್ ಗಂಡ ಒಳ್ಳೇನಾಗ್ಬಿಡ್ತಾನ? ಇಲ್ಲ ನಾವೆಲ್ಲ ಒಂದಾಗಿ ಬಾಳ್ ಬಿಡ್ತೀವಾ? ಏನೂ ಇಲ್ಲ.
ಏ ಶಾಂತಿ, ಯಾರನ್ ಕೇಳಿ ಇವ್ರನ್ನೆಲ್ಲ ಒಳಗ್ಬಿಟ್ಟೆ? ಏನಕ್ಕೆ ಬಂದಿದ್ದಾರೆ ಇವರೆಲ್ಲ? ಹೇಯ್, ಹೇಳ ಮೇಲೆ, ಎದ್ದೇಳ ಮೇಲೆ. ಹೇಯ್, ನನ್ನ ಜೇನಿನ ಗೂಡಿಗೆ ಬೇವಿನ ಹೊಗೆ ಕೊಟ್ಟು ನನ್ನ ಒಗ್ಗಟ್ಟಿನ ಹುಟ್ಟಿನ ಹಾಳು ಮಾಡಿದ್ದ ನೀ ಕೆಟ್ಟ ಮುಖ ತೋರಿಸ್ಬೇಡ ಅಂತ ಹೇಳಿರ್ಲಿಲ್ಲ ನಿಂಗೆ? ಹಾ, ಹೇಳಿಲ್ಲ ನಿಂಗೆ?
ಹೋಗ್ಲಿ ಬಿಡಿ ಬಾವ.
ಓ, ಈ ಧರ್ಮಣ್ಣನ ಮನೆನ ಭಾಗ ಮಾಡಿದ ಭಾಗ್ಯಲಕ್ಷ್ಮಿ ಅವರು ನನ್ನ ಮಗಳ ಮದುವೆನ ನಿಲ್ಲಿಸಿ ಬಡವಾ ನೀನು ಮಡಗ್ದಂಗಿರುವಂತ ನನ್ನ ಯೋಗ್ಯತೆನ ನೆನಪು ಮಾಡಿಕೊಟ್ಟವ್ರು.
ನಿಮ್ಮ ಕೈ ಮುಗಿದ್ ಬೇಡ್ಕೋತೀನಿ ಬಾವ.
ಮುಂದಕ್ಕೆ ಮಾತಾಡ್ಬೇಡ. ನಿಮ್ಮಂತ ಶ್ರೀಮಂತರು ನಮ್ಮಂತವ್ರ ಸಂಬಂಧ ಬೆಳೆಸಕ್ ಬಂದಾಗ ಸಂತೋಷ ಪಡದೆ ಅನುಮಾನ ಪಡಬೇಕು. ಮುಂದಕ್ಕೆ ಒಂದಲ್ಲ ಒಂದಿನ ಅನಾಹುತ ಆಗೇ ಆಗುತ್ತೆ, ನಗ್ನಗ್ತಾ ನಾವೇ ದೂರ ಆಗ್ಬೇಕು ಅನ್ನೋ ಪಾಠನ ಕಲ್ಸ್ಬಿಟ್ಟು ಕಲ್ಸ್ಬಿಟ್ಟು ಹೋಗಾಚೆ.
ಸ್ವಲ್ಪ ಸುಮ್ನೆ ಇರ್ತೀರೇನ್ರಿ?
ನೀನ್ ಸುಮ್ನೆ ಇರ್ತೀಯಾ? ನಮ್ಮ ಮನೆ ಹೊಡೆದವ್ರ ಮುಖ ನೋಡೋದಕ್ಕೆ ನನಗಿಷ್ಟ ಇಲ್ಲ. ಏಯ್, ಏನ್ ನೋಡ್ತೀಯಾ?
ಅಯ್ಯೋ
ಹೋಗಾಚೆ, ಹೋಗಾಚೆ, ಹೋಗಿ, ಎಲ್ಲ ಹೋಗಿ,
ಮಾವ
ಏನ್ರಿ
ಹೋಗಿ, ಹೋಗಿ ಆಚೆ.
ಮಾವ ಮಾವ ಮಾವ, ಏನ್ ಮಾವ ಇದು? ನಿಮ್ ತಂದೆ ವಂಶನ ಬೆಳ್ಸಕ್ ಬಂದಿರೋ ನಿಮ್ ನಾದಿನ ಬೈದು ಆಚೆ ಕಳಿಸ್ತಾ ಇದೀರಲ್ಲ, ಇದು ಸರಿನಾ?
ಓಹ್, ನೀನು ಅವ್ರ ಕಡೆನಾ?
ಹೌದು.
ಅವ್ರಿಗೆ ಸಪೋರ್ಟ್ ಮಾಡ್ತೀಯಾ?
ಹ್ಮ್, ನಾನ್ ನಿಮ್ ಮನೆ ಅಳಿ ಆಗೋನು ಮಾವ.
ಆಗ ನೀನು ಆಚೆ ಹೋಗು. ಯಾವನೋ ಯಾವನೋ ಅಳಿಯ, ನನ್ನ ಮಗಳು ನಾನು ನಿನ್ನ ಕೊಡೋದಿಲ್ಲ. ಹೋಗ ಆಚೆ, ಹೋಗು, ಹೋಗ ಆಚೆ, ಹೋಗಿ, ಎಲ್ಲ ಹೋಗಿ, ಹೋಗಿ, ಎಲ್ಲ ಹೋಗಿ, ಹೋಗಿ.
ಅಕ್ಕ ಅಕ್ಕ, ನೀವಾದ್ರೂ ಹೇಳಿ ಅಕ್ಕ. ಅಕ್ಕ ಅಕ್ಕ.
ಏ ಶಾಂತಿ, ಆ ಬೋಸ್ ಜೊತೆ ನೀನು ಮಾತಾಡಬಾರ್ದು. ಅವನ ಸಂಬಂಧ ನಮಗ್ ಬೇಕಾಗಿಲ್ಲ. ಈ ಅಪ್ಪ ಹೇಳ್ದಾಗ ಕೇಳ್ಬೇಕು. ನಾನು ಹಾಕಿದ ಗೆರೆ ದಾಟಬಾರ್ದು. ನನ್ನ ಯೋಗ್ಯತೆಗೆ ತಕ್ಕಾಗೆ ಒಬ್ಬ ಬಡ ಕೂಲಿ ಮಾಡೋ ಹುಡುಗಗೆ ನಿನ್ನ ಕೊಟ್ಟು ಮದುವೆ ಮಾಡ್ತೀನಿ. ತುಡುಕ್ ಪಿಡುಕಂದ್ರೆ ಒಪ್ಕೋಬೇಕು, ಗೊತ್ತಾಯ್ತಾ?
ಏನ್ರಿ ನಿಮ್ಗೇನಾದ್ರೂ ಹುಚ್ಚಿಗೆ ಹಿಡಿದು ಬಿಡ್ತಾ? ನನ್ನ ಮಗಳು ಇಷ್ಟಪಡೋನ್ ಜೊತೆ ಮದ್ವೆ ಮಾಡೋದ್ ಬಿಟ್ಟು ಕೂಲಿ ಮಾಡೋ ಬಡವನ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಹೇಳ್ತಿದ್ದೀರಲ್ರಿ.
ನೋಡ್ ಶಾರದಾ, ನಮ್ಮ ಅಂತಸ್ತಿಗೆ ಮೀರಿ ಸಂಬಂಧ ನಮಗ್ ಬೇಡವೇ ಬೇಡ. ನೀನ್ ಹೇಗೆ ಈ ಬಡವನ ಕೈ ಹಿಡಿದು ಸುಖವಾಗಿದ್ಯೋ ಹಾಗೆ ನಿನ್ನ ಮಗಳು ಒಬ್ಬ ಬಡ ಹುಡುಗನ ಕೈ ಹಿಡಿದು ಸುಖವಾಗಿರ್ತಾಳೆ. ಸುಮ್ಮನೆ ಬಿಡು
ನಾನ್ ಯಾಕ್ರೆ ಸುಮ್ನೆ ಇರ್ಬೇಕು? ನಿಮ್ ತಮ್ಮನ್ನ ಶ್ರೀಮಂತರ ಮನೆ ಅಳಿಯನ್ ಮಾಡಿರೋ ನೀವು ನಮ್ಮ ಹೊಟ್ಟೆಲ್ ಹುಟ್ಟಿದ ಮಗಳನ್ನ ಕೂಲಿ ಮಾಡೋ ಬಡವನ ಕುತ್ತಿಗೆಗೆ ಕಟ್ಟೋಕ್ ನೋಡ್ತಿದ್ದೀರಲ್ಲ, ಇದು ನ್ಯಾಯನಾ?
ಶಾರದಾ.
ನೀವ್ ಏನು ಹೇಳ್ಬೇಡಿ ನನಗೆ. ಮೊದಲೇ ಮಾತಾಡಿರೋ ಹಾಗೆ ಆ ದಾಸಪ್ಪ ಕೇಳಿರೋ ಒಡವೆ ವರದಕ್ಷಿಣೆ ಕೊಟ್ಟು ಅವನ ಮಗನ ಜೊತೆ ನನ್ನ ಮಗಳ ಮದ್ವೆ ಮಾಡಿ, ಇಲ್ಲಾಂದ್ರೆ ಇವಳು ನನ್ನ ಮಗಳೇ ಅಲ್ಲ ಅಂತ ಹೇಳ್ಬಿಡಿ. ಆಮೇಲೆ ನಾನು ಏನ್ ಮಾಡ್ತೀನಿ, ಹೇಗ್ ಮದ್ವೆ ಮಾಡ್ತೀನಿ ಅಂತ ನೀವೇ ನೋಡೋರಂತೆ.